ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ. ಮುಂಬರುವ ಒಂದು ಪೊಲೀಸ್ ಕಾನ್ಸ್ಟೇಬಲ್ ಪರೀಕ್ಷೆಯಲ್ಲಿ ಯಾವ ರೀತಿ ಪ್ರಶ್ನೆಗಳು ಕೇಳುತ್ತವೆ ಎಂದು ನಾವು ಇವತ್ತು ಡಿಸ್ಕಸ್ ಮಾಡೋಣ. ಹಾಗೆ ಒಂದು ದಾರ್ಶನಿಕರ ಮಾತಿನೊಂದಿಗೆ ಇಂದಿನ ತರಗತಿಯನ್ನು ನಾವು ಪ್ರಾರಂಭಿಸೋಣ ಸ್ನೇಹಿತರೆ. ಹವ್ಯಾಸ ಬದಲಿಸಿ ನೋಡು, ಹಣೆ ಬರ ಬದಲಾದೀತು. ದೃಷ್ಟಿ ಬದಲಾಯಿಸಿ ನೋಡು, ಒಂದು ಸೃಷ್ಟಿ ಬದಲಾಯಿತು. ದೋಣಿ ಬದಲಿಸುವ ಅಗತ್ಯವಿಲ್ಲ, ದೋಣಿಯ ದಿಕ್ಕು ಬದಲಿಸಿದರೆ ಸಾಕು, ದೋಣಿ ದಡ ಸೇರಿತು ಎಂಬ ಒಂದು ದಾರ್ಶನಿಕರ ಮಾತಿನೊಂದಿಗೆ ಇಂದಿನ ತರಗತಿಯನ್ನು ನಾವು ಪ್ರಾರಂಭಿಸೋಣ ಸ್ನೇಹಿತರೆ. ಹಾಗಾಗಿ ಬನ್ನಿ, ಒಂದನೇ ಪ್ರಶ್ನೆಯನ್ನು ನೋಡೋಣ. ಒಂದನೇ ಪ್ರಶ್ನೆ ಹೀಗಿದೆ ಸ್ನೇಹಿತರೆ, ಭಾರತದ ರಾಷ್ಟ್ರಪತಿಯನ್ನು ಎಷ್ಟು ಅವಧಿಗೆ ಆಯ್ಕೆ ಮಾಡಲಾಯಿತು ಅಥವಾ ಭಾರತದ ರಾಷ್ಟ್ರಪತಿಯವರ ಅಧಿಕಾರಾವಧಿ ಎಷ್ಟು ವರ್ಷ ಇದೆ ಅಂತ ಕೇಳಿದ್ದಾರೆ ಪ್ರಶ್ನೆ. ಆಯ್ಕೆ 1 3 ವರ್ಷ, ಆಯ್ಕೆ 2 4 ವರ್ಷ, ಆಯ್ಕೆ 3 5 ವರ್ಷ, ಆಯ್ಕೆ 4 6 ವರ್ಷ ಆಗಿರುತ್ತದೆ. ಹಾಗಾಗಿ ಇದರೊಳಗೆ ಸರಿಯಾದ ಉತ್ತರ ಯಾವುದಪ್ಪ ಅಂದ್ರೆ ಆಯ್ಕೆ 3 5 ವರ್ಷ ಆಗಿರುತ್ತದೆ. ಹಾಗಾಗಿ ರಾಷ್ಟ್ರಪತಿ ಅಂದಾಗ ರಾಷ್ಟ್ರಪತಿಯವರ ಪದಚ್ಯುತಿ ಯಾವ ವಿಧಿ ಅಥವಾ ಯಾವ ಸಂವಿಧಾನದ ಯಾವ ವಿಧಿಯ ಮೂಲಕ ನಾವು ಅವರನ್ನು ಪದಚ್ಯುತಿ ಮಾಡ್ತೀವಪ್ಪ ಅಂದ್ರೆ 61ನೇ ವಿಧಿ. ಹಾಗೆ ಈ ಸಂವಿಧಾನದಲ್ಲಿ ಅವರಿಗೆ 5 ವರ್ಷ ಅಧಿಕಾರಾವಧಿ ಅದಂತೆ ಯಾವ ವಿಧಿ ಹೇಳುತ್ತಪ್ಪ ಅಂದ್ರೆ ಭಾರತ ಸಂವಿಧಾನದ 56ನೇ ವಿಧಿ ಹೇಳುತ್ತದೆ ಸ್ನೇಹಿತರೆ. ಹಾಗಾಗಿ ಬನ್ನಿ, ಎರಡನೇ ವಿಡಿಯೋ ಪ್ರಶ್ನೆಯನ್ನು ನೋಡೋಣ. ಭಾರತದ ಮಿಸೈಲ್ ಮ್ಯಾನ್ ಎಂದು ಪ್ರಸಿದ್ಧಿಯಾದವರು ಯಾರು? Option A Homi Jehangir Bhabha, option B APJ Abdul Kalam, option C Satyendranath Bose, option D ಏನಾಗುತ್ತಂದ್ರೆ ವಿಕ್ರಮ್ ಸಾರಾಭಾಯಿ. ಇದರಲ್ಲಿ ಸರಿಯಾದ ಉತ್ತರ ಯಾವುದಪ್ಪ ಅಂದ್ರೆ option B doctor APJ Abdul Kalam ಆಗಿರುತ್ತದೆ ಸ್ನೇಹಿತರೆ. ಹಾಗಾಗಿ ನಾವು ಇದರಲ್ಲಿ ಆಪ್ಷನಲ್ಲಿರುವಂಥ ಒಂದೊಂದು ಪಾಯಿಂಟನ್ನು ತಿಳಿದುಕೊಳ್ಳುತ್ತಾ ಹೋಗೋಣ ಪ್ರತಿಯೊಂದು ಆಪ್ಷನ್ ಬಗ್ಗೆ. ಡಾಕ್ಟರ್ ಎಚ್ ಜೆ ಅಥವಾ ಹೋಮಿ ಜಹಾಂಗೀರ್ ಬಾಬಾ ಅವರ ಪ್ರಸಿದ್ಧಿ ಏನಪ್ಪ ಅಂದ್ರೆ ಇವರು father of Indian nuclear programme ಅಂತ ಕರೀತಾರೆ ಸ್ನೇಹಿತರೆ. ಹಾಗೆ ವಿಕ್ರಮ್ ಸಾರಾಭಾಯಿ ಅವರನ್ನು ಏನಂತ ಕರೀತಾರೆ ಅಂದ್ರೆ father of Indian space programme ಅಂತ ಕರೀತಾರೆ ಸ್ನೇಹಿತರೆ. Father of Indian space programme ಅಂತ ಕರೀತಾರೆ ಸ್ನೇಹಿತರೆ. ಹಾಗಾಗಿ ಈ ವಿಕ್ರಮ್ ಸಾರಾಭಾಯಿ ಅವರು ಈ ನಮ್ಮ ಕರ್ನಾಟಕ ಅಥವಾ ಭಾರತ ದೇಶದ ಇಸ್ರೋ ಸಂಸ್ಥೆಗೆ ತಮ್ಮದೇ ಆದಂಥ ಒಂದು ಗಣನೀಯ ಸೇವೆಯನ್ನು ಸಲ್ಲಿಸಿರ್ತಾರೆ. ಹಾಗಾಗಿ ಇಸ್ರೋ ಯಾವಾಗ ಸ್ಥಾಪನೆ ಆಯಿತು ಅಥವಾ ಇಸ್ರೋ ಬಗ್ಗೆ ಒಂದೆರಡು ಪಾಯಿಂಟ್ ತಿಳ್ಕೊಳ್ಳೋಣ. ಇಸ್ರೋ 1869ರಲ್ಲಿ ಸ್ಥಾಪನೆ ಆಗಿರುತ್ತದೆ ಸ್ನೇಹಿತರೆ. ಹಾಗಾಗಿ ಇದರ ಕೇಂದ್ರ ಕಚೇರಿ ಬೆಂಗಳೂರಿನಲ್ಲಿ ಇದೆ.
ನೆಕ್ಸ್ಟ್ ಪ್ರಶ್ನೆ ಹೋಗೋಣ. ಮೂರನೇ ಪ್ರಶ್ನೆ, ಭಾರತದ ಸಂವಿಧಾನದಲ್ಲಿ ಮೂಲಭೂತ ಅಥವಾ ಮೂಲಭೂತ ಹಕ್ಕುಗಳು ಎಷ್ಟಿದ್ದಾವೆ ಅಂತ ಹೇಳಿದ್ದಾರೆ. ಈ ಭಾರತ ಸಂವಿಧಾನದಲ್ಲಿ 6 ಮೂಲಭೂತ ಹಕ್ಕುಗಳಿವೆ. ಹಾಗಾಗಿ ಈ ಭಾರತ ಸಂವಿಧಾನದಲ್ಲಿ ಮೂಲಭೂತ ಹಕ್ಕುಗಳು ಯಾವ ಭಾಗದಲ್ಲಿದ್ದಾವ ಅಂತ ಕೇಳ್ತಾನೆ. ಮೂಲಭೂತ ಹಕ್ಕುಗಳು ಕಂಡುಬರೋದು ಸಂವಿಧಾನದ ಮೂರನೇ ಭಾಗದಲ್ಲಿ 12ರಿಂದ 36ನೇ ವಿಧಿಯಲ್ಲಿ ಈ ಮೂಲಭೂತ ಹಕ್ಕುಗಳು ಕಂಡುಬರ್ತವೆ ಸ್ನೇಹಿತರೆ. ಹಾಗಾಗಿ ಈ ಮೂಲಭೂತ ಹಕ್ಕುಗಳು ಯಾವ ದೇಶದಿಂದ ಎರವಲು ಪಡೆದಿದ್ದೇವೆ ಅಂತ ಕೇಳ್ತಾನೆ. ಇದು ಅಮೇರಿಕಾ ದೇಶದಿಂದ ನಾವು ಮೂಲಭೂತ ಹಕ್ಕುಗಳನ್ನು ನಾವು ಎರವಲು ಪಡೆದಿರ್ತೇವೆ ಸ್ನೇಹಿತರೆ. ಹಾಗಾಗಿ ನಾವು ಮುಂದೆ ನೋಡೋಣ. ಮುಂದಿನ ಪ್ರಶ್ನೆ, ವಿಶ್ವ ಪಾರಂಪರ್ಯ ಅಥವಾ ವಿಶ್ವ ಪಾರಂಪರ್ಯ ತಾಣ ಯುನೆಸ್ಕೋ ವರ್ಲ್ಡ್ ಹೆರಿಟೇಜ್ ಸೈಟ್ಗೆ ಈ ಕೆಳಗಿನ ಯಾವುದು ಸೇರಿದೆ ಅಂತ ಕೇಳಿದ್ದಾರೆ. Option A Gol Gumbaz, option B Hampi, option C Lalbagh, option D Shivamogga ಜಿಲ್ಲೆಯ ಜೋಗ ಜಲಪಾತ ಅಂತೆ ಆಪ್ಷನ್ ಇದ್ದಾವೆ. ಅದರಲ್ಲಿ ಸರಿಯಾದ ಉತ್ತರ ಯಾವುದಪ್ಪ ಅಂದ್ರೆ ಆಪ್ಷನ್ ಬಿ ಹಂಪಿ ಸ್ಮಾರಕಗಳಾಗಿರುತ್ತೆ ಸ್ನೇಹಿತರೆ. ಹಾಗಾಗಿ ನಾವು ಈ ಯುನೆಸ್ಕೋ ವರ್ಲ್ಡ್ ಹೆರಿಟೇಜ್ ಸೈಟ್ ಬಗ್ಗೆ ನಾವು ತಿಳ್ಕೋಬೇಕಾದ್ರೆ ಕರ್ನಾಟಕದಲ್ಲಿ ಯಾವ್ಯಾವ ಸೈಟ್ ಅದಾವ ಅಂತ ನಾವು ತಿಳ್ಕೊಳ್ಳೋಣ ಸ್ನೇಹಿತರೆ. ಕರ್ನಾಟಕದಲ್ಲಿ ಮೊಟ್ಟ ಮೊದಲ ಬಾರಿಗೆ ಇದು ಹಂಪಿ ಅದಲ್ಲ, 1986ರಲ್ಲಿ ಯುನೆಸ್ಕೋ ಹೆರಿಟೇಜ್ ಸೈಟ್ಗೆ ಸೇರಿತು. ಹಾಗೆ ಎರಡನೇದಾಗಿ ಪಟ್ಟದಕಲ್ಲು ಇದು 1987ರಲ್ಲಿ ಸೇರುತ್ತದೆ. ನೆಕ್ಸ್ಟ್ ಇನ್ನೊಂದು ಮೂರನೇದು ಯಾವುದಪ್ಪ ಅಂದ್ರೆ ವೆಸ್ಟರ್ನ್ ಘಾಟ್ಸ್ ಅಥವಾ ಪಶ್ಚಿಮ ಘಟ್ಟಗಳು, ಇದು 2012ರಲ್ಲಿ ಸೇರಿದೆ. ನಾಲ್ಕನೇದು ಯಾವುದಪ್ಪ ಅಂದ್ರೆ ಹೊಯ್ಸಳರ ದೇವಾಲಯಗಳು. ಹೊಯ್ಸಳರ ದೇವಾಲಯಗಳಲ್ಲಿ 3 ದೇವಾಲಯಗಳು, ಬೇಲೂರಿನ ಚೆನ್ನಕೇಶವ ದೇವಾಲಯ ಮತ್ತು ಹಳೆಬೀಡು ಹೊಯ್ಸಳೇಶ್ವರ ದೇವಾಲಯ ಮತ್ತು ಸೋಮನಾಥ ದೇವಾಲಯ. ಈ 3 ದೇವಾಲಯಗಳು ಏನಾಗುತ್ತವಪ್ಪ ಅಂದ್ರೆ ಯುನೆಸ್ಕೋ ವರ್ಲ್ಡ್ ಹೆರಿಟೇಜ್ ಸೈಟ್ಗೆ ಸೇರಿರ್ತವೆ. ಅಂದರೆ ಕರ್ನಾಟಕದಲ್ಲಿ ಒಟ್ಟು 4 ವರ್ಲ್ಡ್ ಹೆರಿಟೇಜ್ ಸೈಟ್ಗೆ ಸೇರಿದಂಗಾಯಿತು ಅಥವಾ ಯುನೆಸ್ಕೋ ಪಾರಂಪರಿಕೆ ಸೇರಿದವೆ. ನೆಕ್ಸ್ಟ್ ಪ್ರಶ್ನೆ ನೋಡೋಣ. ಭಾರತೀಯ ಸಂವಿಧಾನದ 73ನೇ ತಿದ್ದುಪಡಿ ಯಾವ ವಿಷಯಕ್ಕೆ ಸಂಬಂಧಿಸಿದೆ? ಆಪ್ಷನ್ ಎ ಪಾರ್ಲಿಮೆಂಟ್ ಅಧಿಕಾರ, ಆಪ್ಷನ್ ಬಿ ಪಂಚಾಯತ್ ರಾಜ್ ವ್ಯವಸ್ಥೆ, ಆಪ್ಷನ್ ಸಿ ರಾಷ್ಟ್ರಪತಿ ಅಧಿಕಾರ, ಆಪ್ಷನ್ ಡಿ ಚುನಾವಣಾ ಆಯೋಗ ಆಗಿರುತ್ತದೆ. ಯಾವುದು ಇದರಲ್ಲಿ ಉತ್ತರ ಹೇಳಿ ಕಾಮೆಂಟ್ ಮೂಲಕ ತಿಳಿಸಿ.
ಸರಿಯಾದ ಉತ್ತರ ಆಪ್ಷನ್ ಬಿ ಪಂಚಾಯತ್ ರಾಜ್ ವ್ಯವಸ್ಥೆ ಬಗ್ಗೆ ಇದು ಸಂಬಂಧಪಟ್ಟಿರುತ್ತೆ ಸ್ನೇಹಿತರೆ. ಹಾಗಾಗಿ ಈ ಆಪ್ಷನ್ ಸಿ ಪಂಚಾಯತ್ ರಾಜ್ ವ್ಯವಸ್ಥೆ ಅದಲ್ಲ, ಇದು ಎಷ್ಟು ಯಾವ ವರ್ಷದಲ್ಲಿ ಬಂತು ಅಥವಾ 1973ನೇ ತಿದ್ದುಪಡಿ ಯಾವ ವರ್ಷದಲ್ಲಿ ಜಾರಿಗೆ ಬಂತಪ್ಪ ಅಂದ್ರೆ 1992ರಲ್ಲಿ. ಇದು 1992ರಲ್ಲಿ ಅಂಗೀಕಾರ ಆಗುತ್ತದೆ. 1993ರಲ್ಲಿ ಏಪ್ರಿಲ್ 24ರಂದು ಈ 73ನೇ ತಿದ್ದುಪಡಿ ಏನಾಗ್ತದಪ್ಪ ಅಂದ್ರೆ ಜಾರಿಗೆ ಬರ್ತದೆ ಸ್ನೇಹಿತರೆ. ಹಾಗಾಗಿ ಈ ಏಪ್ರಿಲ್ 24ನ್ನು ನಾವು ಏನಂತ ಕೇಳ್ತೇವೆ ಅಂದ್ರೆ ರಾಷ್ಟ್ರೀಯ ಪಂಚಾಯತ್ ದಿನ ಎಂದು ಆಚರಿಸ್ತಾ ಇದ್ದೇವೆ. ಈ ತಿದ್ದುಪಡಿ ಮಾಡಿ ಭಾರತ ಸಂವಿಧಾನದ ಯಾವ ಭಾಗಕ್ಕೆ ಸೇರಿಸಿರು ಅಂತ ಕೇಳ್ತಾನೆ ಸ್ನೇಹಿತರೆ. ಇದು 73ನೇ ತಿದ್ದುಪಡಿ ಏನು ಮಾಡಿದ್ರಪ್ಪ ಅಂದ್ರೆ ಸಂವಿಧಾನದ 9ನೇ ಭಾಗ ಹಾಗೂ ಸಂವಿಧಾನದ 11ನೇ ಅನುಸೂಚಿಗೆ ಸೇರ್ಪಡೆ ಮಾಡಲಾಯಿತು ಸ್ನೇಹಿತರೆ. ಹಾಗಾಗಿ ನಾವೀಗ ಆಪ್ಷನ್ ಡಿ ಚುನಾವಣಾ ಆಯೋಗದ ಬಗ್ಗೆ ಸ್ವಲ್ಪ ತಿಳ್ಕೊಳ್ಳೋಣ. ಇದು 324ರ ಪ್ರಕಾರ ಭಾರತದಲ್ಲಿ ಭಾರತೀಯ ಚುನಾವಣಾ ಆಯೋಗವನ್ನು ತನಗೆ ಕಾರ್ಯವನ್ನು ಮಾಡುತ್ತದೆ ಸ್ನೇಹಿತರೆ. ಭಾರತ ಸಂಸತ್ತಿನ ಬಗ್ಗೆ ಅಥವಾ ಭಾರತ ಸಂಸತ್ತಿನ ಬಗ್ಗೆ ತಿಳಿಸುವ ವಿಧಿ ಯಾವುದಪ್ಪ ಅಂದ್ರೆ 79ನೇದಾಗಿರುತ್ತದೆ. ನೆಕ್ಸ್ಟ್ ಹೋಗೋಣ. 1857ರ ಕ್ರಾಂತಿಯ ಸಮಯದಲ್ಲಿ ಭಾರತದೆಲ್ಲೆಡೆ ಏನಂತಂದ್ರೆ ಹೋರಾಟಗಳು ನಡೆದವು. ಆ ಸಮಯದಲ್ಲಿ ಕಿತ್ತೂರಾಣಿ ಚೆನ್ನಮ್ಮ ಹೋರಾಟ ಯಾವ ಸ್ಥಳದಲ್ಲಿ ಅಥವಾ ಯಾವ ಜಿಲ್ಲೆಯಲ್ಲಿ ತನ್ನ ಹೋರಾಟವನ್ನು ಮಾಡಿದಳು ಅಂತ ಕೇಳಿದ್ದಾನೆ. Option A Dharwad, option B Belagavi, option C Haveri, option D Bidar ಆಗಿರುತ್ತದೆ. ಇದರಲ್ಲಿ ಸರಿಯಾದ ಉತ್ತರ ಯಾವುದಪ್ಪ ಅಂದ್ರೆ ಆಪ್ಷನ್ ಬಿ ಬೆಳಗಾವಿ ಆಗಿರುತ್ತದೆ. ನೆಕ್ಸ್ಟ್ ಹೋಗೋಣ. ಏಳನೇ ಪ್ರಶ್ನೆ, ಭಾರತೀಯ ಸಂವಿಧಾನದ ಪ್ರಸ್ತಾವನೆಯಲ್ಲಿ ಸೇರಿಸಲ್ಪಟ್ಟ ಸಮಾಜವಾದಿ ಮತ್ತು ಜಾತ್ಯತೀತ ಎಂಬ ಪದವು ಯಾವ ತಿದ್ದುಪಡಿ ಮೂಲಕ ಸೇರಿಸಲ್ಪಡ್ತು ಅಂತ ಕೇಳಿದ್ದಾನೆ. ಆಪ್ಷನ್ ಎ ಏನಪ್ಪ ಅಂದ್ರೆ 42, ಆಪ್ಷನ್ ಬಿ 44, ಆಪ್ಷನ್ ಏನಂತರ ಸಿ 52, ಆಪ್ಷನ್ ಡಿ 61ನೇ ತಿದ್ದುಪಡಿ ಆಗಿರುತ್ತೆ ಸ್ನೇಹಿತರೆ. ಇದರಲ್ಲಿ ಸರಿಯಾದ ಉತ್ತರ ಯಾವುದಪ್ಪ ಅಂದ್ರೆ ಆಪ್ಷನ್ ಬಿ ಆಗಿರುತ್ತದೆ. ಈ 42ನೇ ತಿದ್ದುಪಡಿಯನ್ನು ಇದರ ಬಗ್ಗೆ ನಾವು ಸ್ವಲ್ಪ ತಿಳಿದುಕೊಳ್ಳೋಣ. 42ನೇ ತಿದ್ದುಪಡಿ ಯಾವಾಗ ಬತ್ತಪ್ಪ ಅಂದ್ರೆ 1976ರಲ್ಲಿ ಈ 42ನೇ ತಿದ್ದುಪಡಿ ಏನಪ್ಪ ಅಂದ್ರೆ ತರುವ ಮೂಲಕ ಭಾರತ ಸಂವಿಧಾನಕ್ಕೆ ಸಮಾಜವಾದಿ ಜಾತ್ಯತೀತ ಎಂಬ ಶಬ್ದವನ್ನು ಸೇರ್ಪಡೆ ಮಾಡಿದ್ರು. ಮತ್ತು ಇದೇ ಸಮಯದಲ್ಲಿ ಯಾರು ಇದ್ರಪ್ಪ ಅಂದರೆ ಇಂದಿರಾ ಗಾಂಧಿಯವರು ಭಾರತ ದೇಶದ ಒಂದು ಪ್ರಧಾನಮಂತ್ರಿಯವರಾಗಿರ್ತಾರೆ. ಆ ಪ್ರಧಾನಮಂತ್ರಿಯವರು ಆದ ಸಮಯದಲ್ಲಿ ಈ ತಿದ್ದುಪಡಿ ಮಾಡ್ತಾರೆ. ನೆಕ್ಸ್ಟ್ ಇದು 44ನೇ ತಿದ್ದುಪಡಿ ಬಗ್ಗೆ ಸ್ವಲ್ಪ ತಿಳ್ಕೊಳ್ಳೋಣ. 44ನೇ ತಿದ್ದುಪಡಿ ಯಾವಾಗಂದ್ರೆ 1978ರಲ್ಲಿ ಈ 42ನೇ ತಿದ್ದುಪಡಿ ಏನು ಮಾಡ್ತಾರೆ, ಎನ್ಯಾಕ್ಟ್ ಆಗ್ತದೆ ಅಥವಾ ಒಂದು ಜಾರಿಗೂ ಆಗ್ತದೆ ಅಥವಾ ಅಂಗೀಕಾರ ಆಗಿ ಜಾರಿಗೆ ಆಗ್ತದೆ. ಆ ಸಮಯದಲ್ಲಿ ಯಾರು ಇರ್ತಾರಪ್ಪ ಅಂದ್ರೆ ಭಾರತ ದೇಶದ ಪ್ರಧಾನಮಂತ್ರಿ ಮೊರಾರ್ಜಿ ದೇಸಾಯಿ ಅವರು ಅಧಿಕಾರ ವಹಿಸ್ಕೊಂಡಿರ್ತಾರೆ. ನೆಕ್ಸ್ಟ್ ಹೋಗೋಣ, 52ನೇ ತಿದ್ದುಪಡಿ ಬಗ್ಗೆ ನೋಡೋಣ. 52ನೇ ತಿದ್ದುಪಡಿ ಏನಪ್ಪ ಅಂದ್ರೆ ಈ 52ನೇ ತಿದ್ದುಪಡಿ ಯಾವಾಗ ಸಂಬಂಧಪಟ್ಟದಂತಂದ್ರೆ 1985ರಲ್ಲಿ ರಾಜೀವ್ ಗಾಂಧಿಯವರು ಭಾರತ ದೇಶದ ಒಂದು ಪ್ರಧಾನಮಂತ್ರಿಯವರು ಆಗಿರುತ್ತಾರೆ. ಕ್ಷಮೆ ಇರಲಿ ಸ್ನೇಹಿತರೆ, ನೋಡೋಣ. 52ನೇ ತಿದ್ದುಪಡಿ ಯಾವಾಗಪ್ಪ ಅಂದ್ರೆ 1985ರಲ್ಲಿ ಭಾರತ ದೇಶದ ಪ್ರಧಾನಿಯಾದ ರಾಜೀವ್ ಗಾಂಧಿಯವರು ತಿದ್ದುಪಡಿ ಮಾಡ್ತಾರೆ. ಆ ಸಮಯದಲ್ಲಿ ಏನಪ್ಪ ಅಂದ್ರೆ ಪಕ್ಷಾಂತರ ನಿಷೇಧ ಕಾಯ್ದೆ, ಪಕ್ಷಾಂತರ ನಿಷೇಧ ಕಾಯ್ದೆ ಜಾರಿಗೆ ತರ್ತಾರೆ ಸ್ನೇಹಿತರೆ. ಈ 1985ರಲ್ಲಿ 52ನೇ ತಿದ್ದುಪಡಿ ಮಾಡುವ ಮೂಲಕ ಈ 11ನೇ ಅನುಸೂಚಿಗೆ ಸೇರ್ಪಡೆ ಮಾಡ್ತಾರೆ ಸ್ನೇಹಿತರೆ. ಹಾಗಾಗಿ ಆಪ್ಷನ್ ಡಿ ನೋಡೋಣ, ಏನದು ಇದು? ಆಪ್ಷನ್ ಡಿ 61ನೇ ತಿದ್ದುಪಡಿ. 61ನೇ ತಿದ್ದುಪಡಿ ಯಾವಾಗ ಮಾಡ್ತಾರೆ ಅಂದ್ರೆ 1988ರಲ್ಲಿ ಅಂಗೀಕಾರ ಆಗಿ 1989ರಲ್ಲಿ ಏನಾಯ್ತು ಅಂದ್ರೆ ಇದು ಜಾರಿಗೆ ಬರ್ತದೆ. ಇದು ಈ ಸಮಯದಲ್ಲೂ ಯಾರು ಇರ್ತಾರಪ್ಪ ಅಂದ್ರೆ ರಾಜೀವ್ ಗಾಂಧಿಯವರು. 1988ರಲ್ಲಿ ರಾಜೀವ್ ಗಾಂಧಿಯವರು ಭಾರತ ದೇಶದ ಒಂದು ಪ್ರಧಾನಮಂತ್ರಿಯವರಾಗಿರ್ತಾರೆ. ಪ್ರಧಾನಮಂತ್ರಿಯವರು ಆದ ಸಮಯದಲ್ಲಿ ಏನಾಗಿರುತ್ತಪ್ಪ ಅಂದ್ರೆ ಈ ಭಾರತ 44ನೇ ತಿದ್ದುಪಡಿ ಮಾಡಿರ್ತಾರಲ್ಲ ಮೊದಲ, ಆ ಸಮಯದಲ್ಲಿ ಏನು ಮಾಡ್ತಾರೆ, ನಮ್ಮ ಭಾರತ ದೇಶದಲ್ಲಿ ಏನಪ್ಪ ಅಂದ್ರೆ ಮತದಾನ ಮಾಡಬೇಕಾದ್ರೆ ವಯಸ್ಸು ಎಷ್ಟಂದ್ರೆ 21 ವರ್ಷ ಇರ್ತದೆ. ಆ 21 ವರ್ಷದ ವಯಸ್ಸನ್ನು ಮತದಾನ ವಯಸ್ಸು ಏನು ಮಾಡ್ತಾರಪ್ಪ ಅಂದ್ರೆ 18ನೇ ವರ್ಷಕ್ಕೆ ಇಳಿಸ್ತಾರೆ ಸ್ನೇಹಿತರೆ. 18, 21ರಿಂದ 18 ವರ್ಷಕ್ಕೆ ಇಳಿಕೆ ಮಾಡ್ತಾರೆ. ಅದು ಏನು ಮಾಡ್ತಾರೆ ಅಂದ್ರೆ ಸಂವಿಧಾನದ 326ನೇ ವಿಧಿ ತಿದ್ದುಪಡಿ ಮಾಡುವ ಮೂಲಕ ಏನು ಮಾಡ್ತಾರೆ ಅಂದ್ರೆ ಈ ತಿದ್ದುಪಡಿ ಅದರೊಳಗೆ ಸೇರಿಸ್ತಾರೆ. ಅಂದ್ರೆ 21ರಿಂದ 18ಕ್ಕೆ ನಮ್ಮ ಭಾರತ ದೇಶದಲ್ಲಿ ಮತದಾನ ವಯಸ್ಸನ್ನು ಇಳಿಕೆ ಮಾಡ್ತಾರೆ ಸ್ನೇಹಿತರೆ. ನೆಕ್ಸ್ಟ್ ನೋಡೋಣ, 8ನೇ ಪ್ರಶ್ನೆ, ಭಾರತ ಸಂವಿಧಾನದ ಮೂಲ ಪ್ರತಿ ಯಾವ ಭಾಷೆಯಲ್ಲಿ ಬರೆಯಲಾಗಿದೆ? Option A English, option A. Next ನೋಡೋಣ, ಏನು ನೋಡೋದಪ್ಪ ಅಂದ್ರೆ ಭಾರತದ ಸಂವಿಧಾನದ ಮೂಲ ಪ್ರತಿ. ಭಾರತ ಸಂವಿಧಾನದ ಮೂಲ ಪ್ರತಿಯನ್ನು ಯಾವ ಭಾಷೆಯಲ್ಲಿ ಬರೆಯಲಾಯಿತು? Option A English, option B Hindi, option D Sanskrit ಮತ್ತು ಆಪ್ಷನ್ ಡಿ ಏನಾಗಿರುತ್ತೆ? ಇಂಗ್ಲೀಷ್ ಮತ್ತು ಹಿಂದಿ ಎರಡೂ ಆಗಿರುತ್ತದೆ. ಹಾಗಾಗಿ ಇದರಲ್ಲಿ ಸರಿಯಾದ ಉತ್ತರ ಯಾವುದಪ್ಪ ಅಂದ್ರೆ ಆಪ್ಷನ್ ಡಿ ಇಂಗ್ಲೀಷ್ ಮತ್ತು ಹಿಂದಿ ಎರಡು ಸರಿಯಾದ ಉತ್ತರ ಆಗಿರುತ್ತದೆ. ಅಂದರೆ ಮೂಲ ಪ್ರತಿ ಇಂಗ್ಲೀಷ್ ಮತ್ತು ಹಿಂದಿ ಎರಡರಲ್ಲಿ ಬರೆಯಲಾಗಿದೆ. ನೆಕ್ಸ್ಟ್ ಹೋಗೋಣ. ಸಂವಿಧಾನದ ಏನಂತಾರೆ, ಸಂವಿಧಾನ ಸಭೆಯ ಮೊದಲ ಅಧ್ಯಕ್ಷರು ಯಾರಪ್ಪ? Option A B R. Ambedkar, option B Rajendra Prasad, option C Sachidanand Sinha, option D Jawaharlal Nehru ಅವರಾಗಿರ್ತಾರೆ. ಇದರಲ್ಲಿ ಸರಿಯಾದ ಉತ್ತರ ಯಾವುದಪ್ಪ ಅಂದ್ರೆ ಸಚ್ಚಿದಾನಂದ್ ಸಿನ್ಹಾ ಅವರಾಗಿರುತ್ತಾರೆ. ಇದು ಯಾವ ಸಮಯದಲ್ಲಪ್ಪ ಅಂದ್ರೆ ಇದ್ರ ಬಗ್ಗೆ ಸ್ವಲ್ಪ ತಿಳ್ಕೊಳ್ಳೋಣ. 1946 ಡಿಸೆಂಬರ್ 9ರಂದು ಏನಾಗ್ತದಪ್ಪ ಅಂದ್ರೆ ಮೊದಲ ಸಭೆ ನಡೀತಿರ್ತದೆ. ಆ ಸಮಯದಲ್ಲಿ ತಾತ್ಕಾಲಿಕ ಸಮಿತಿಯ ಅಧ್ಯಕ್ಷತೆ ಯಾರು ವಹಿಸ್ಕೊಂಡಿರ್ತಾರಪ್ಪ ಅಂದ್ರೆ ಸಚ್ಚಿದಾನಂದ ಸಿನ್ಹಾ ಅವರು ವಹಿಸ್ಕೊಂಡಿರ್ತಾರೆ. ಅದೇ 1946 ಡಿಸೆಂಬರ್ 11ನೇ ತಾರೀಕಿಗೆ ಯಾರಪ್ಪ ಅಂದ್ರೆ ಪೂರ್ಣಕಾಲಿಕ ಅಥವಾ ನಿರಂತರಕಾಲಿಕ ಅಧ್ಯಕ್ಷರು ಯಾರು ವಹಿಸ್ಕೊಂಡಿರ್ತಾರಪ್ಪ ಅಂದ್ರೆ ಡಾಕ್ಟರ್ ರಾಜೇಂದ್ರ ಬಾಬು ಅವರು ಈ ಅಧ್ಯಕ್ಷತೆ ಸ್ಥಾನವನ್ನು ವಹಿಸ್ಕೊಂಡಿರ್ತಾರೆ ಸ್ನೇಹಿತರೆ. ನೆಕ್ಸ್ಟ್ ನೋಡೋಣ. ಸಂವಿಧಾನವನ್ನು ತಯಾರಿಸಲು ಒಟ್ಟು ಎಷ್ಟು ದಿನಗಳ ಅಥವಾ ದಿನಗಳನ್ನು ತೆಗೆದುಕೊಂಡರು ಅಥವಾ ಸಂವಿಧಾನವನ್ನು ಬರೆಯಲು ಎಷ್ಟು ದಿನಗಳು ತೆಗೆದುಕೊಂಡರು ಅಂತ ಕೇಳಿದಾನ. ಆಪ್ಷನ್ ಎ ಏನಾಗಿರುತ್ತಪ್ಪ ಅಂದ್ರೆ 2 ವರ್ಷ 5 ತಿಂಗಳು 11 ದಿನ, 2 ವರ್ಷ ಇದು 10ಲ್ಲ ಇದು 11, 11 ತಿಂಗಳು 18 ದಿನ, 3 ವರ್ಷ 6 ತಿಂಗಳು 12 ದಿನ, 1 ವರ್ಷ 11 ತಿಂಗಳು 20 ದಿನ. ಇದರಲ್ಲಿ ಸರಿಯಾದ ಉತ್ತರ ಯಾವುದಪ್ಪ ಅಂದ್ರೆ ಆಪ್ಷನ್ ಬಿ 2 ವರ್ಷ 11 ತಿಂಗಳು 18 ದಿನ ಕಾಲಾವಧಿಯನ್ನು ತೆಗೆದುಕೊಂಡಿರ್ತಾರೆ ಸ್ನೇಹಿತರೆ. ನೆಕ್ಸ್ಟ್ ನೋಡೋಣ. ಭಾರತದ ಸಂವಿಧಾನದಲ್ಲಿ ಸಂಯುಕ್ತ ಪಟ್ಟಿ ಅಥವಾ ಸಮವರ್ತಿ ಪಟ್ಟಿ ಯಾವ ದೇಶದ ಅಥವಾ ಯಾವ ದೇಶದ ಸಂವಿಧಾನದಿಂದ ನಾವು ಅಳವಡಿಸಿಕೊಂಡೇವಿ ಅಥವಾ ಎರವಲನ್ನು ತೆಗೆದುಕೊಂಡೇವಿ ಅಂತ ಕೇಳಿದ್ದಾನೆ. Option A America, option B ಏನಪ್ಪ ಅಂದ್ರೆ England, option C Australia, option D Ireland ಆಗಿರುತ್ತದೆ. ಇದರಲ್ಲಿ ಸರಿಯಾದ ಉತ್ತರ ಯಾವುದಪ್ಪ ಅಂದ್ರೆ ಆಪ್ಷನ್ ಸಿ ಆಸ್ಟ್ರೇಲಿಯಾ ಆಗಿರುತ್ತೆ ಸ್ನೇಹಿತರೆ. ಐರ್ಲ್ಯಾಂಡಿಂದ ಯಾವ ನಾವು ನೆಕ್ಸ್ಟ್ ನೋಡೋಣ. ಐರ್ಲ್ಯಾಂಡಿಂದ ಏನು ತೊಗೊಂಡೇವಪ್ಪ ಅಂದ್ರೆ ರಾಜ್ಯ ನೀತಿ ನಿರ್ದೇಶಕ ತತ್ವಗಳು ಐರ್ಲ್ಯಾಂಡಿಂದ ತೊಗೊಂಡಿದ್ದೀವಿ. ಅಮೇರಿಕಾದಿಂದ ಮೂಲಭೂತ ಹಕ್ಕುಗಳನ್ನು ನಾವು ಎರವಲು ಪಡೆದುಕೊಂಡಿರ್ತೇವೆ ಸ್ನೇಹಿತರೆ. ಇದೇ ರೀತಿ ಕೆಲವೊಂದು ಒಕ್ಕೂಟ ವ್ಯವಸ್ಥೆಯನ್ನು ಎಲ್ಲಿಂದ ತೊಗೊಂಡೇವಪ್ಪ ಅಂದ್ರೆ ಇಂಗ್ಲೆಂಡ್ದಿಂದ ತೊಗೊಂಡಿದ್ದೇವೆ ಸ್ನೇಹಿತರೆ.
ನೆಕ್ಸ್ಟ್, ಭಾರತೀಯ ಸಂವಿಧಾನದಲ್ಲಿ ಮೂಲಭೂತ ಕರ್ತವ್ಯಗಳು ಯಾವ ತಿದ್ದುಪಡಿ ಮೂಲಕ ಸೇರಿಸಲಾಯಿತು ಅಂತ ಕೇಳಿದ್ದಾನೆ. ಇದು 1942 72ನೇ ತಿದ್ದುಪಡಿಯ ಮೂಲಕ 1976ರಲ್ಲಿ ಇಂದಿರಾ ಗಾಂಧಿಯವರು ಭಾರತ ದೇಶದ ಪ್ರಧಾನಿಯವರು ಆಗಿದ್ದ ಸಮಯದಲ್ಲಿ ಏನು ಮಾಡಿದ್ರು ಅಂದ್ರೆ ಈ ಮೂಲಭೂತ ಕರ್ತವ್ಯಗಳು ಭಾರತ ಸಂವಿಧಾನಕ್ಕೆ ಸೇರ್ಪಡೆ ಮಾಡಿದರು, ಸೇರ್ಪಡೆ ಮಾಡಿರುತ್ತಾರೆ. ಹಾಗಾಗಿ ಮೂಲ ಸಂವಿಧಾನದಲ್ಲಿ ಮೂಲಭೂತ ಕರ್ತವ್ಯಗಳು ಇರುವುದಿಲ್ಲ. 13ನೇ ಪ್ರಶ್ನೆ, ರಾಜ್ಯ ನೀತಿ ನಿರ್ದೇಶಕ ತತ್ವ ಯಾವ ದೇಶದ ಸಂವಿಧಾನದಿಂದ ತೆಗೆದುಕೊಳ್ಳಲಾಯಿತು ಅಥವಾ ಎರವಲು ಪಡೆದುಕೊಳ್ಳಲಾಯಿತು ಅಂತ ಕೇಳಿದ್ದಾನೆ. Option A America, option B Ireland, option D ಏನಂದ್ರೆ ಇಂಗ್ಲೆಂಡ್, ಆಪ್ಷನ್ ಡಿ ಕೆನಡಾ ಆಗಿರುತ್ತದೆ. ಇದರಲ್ಲಿ ಸರಿಯಾದ ಉತ್ತರ ಯಾವುದಂದ್ರೆ ಆಪ್ಷನ್ ಬಿ ಐರ್ಲೆಂಡ್ ಆಗಿರುತ್ತದೆ ಸ್ನೇಹಿತರೆ. ನೆಕ್ಸ್ಟ್ ಕ್ವಶನ್, ಸಂವಿಧಾನದ ತಿದ್ದುಪಡಿ ಪ್ರಕ್ರಿಯೆ ಕಲ್ಪನೆ ಅಥವಾ ಪ್ರಕ್ರಿಯೆ ಕಲ್ಪನೆ ಯಾವ ದೇಶದ ಸಂವಿಧಾನದಿಂದ ಎರವಲು ಪಡೆಯಲಾಗಿದೆ ಅಂತ ಕೇಳಿದ್ದಾನೆ. ಇದು option A America, option B Dakshina Africa, option C England, option D Germany ಆಗಿರುತ್ತೆ ಸ್ನೇಹಿತರೆ. ಇದರಲ್ಲಿ ಸರಿಯಾದ ಉತ್ತರ ಯಾವುದಪ್ಪ ಅಂದ್ರೆ ಆಪ್ಷನ್ ಬಿ ದಕ್ಷಿಣ ಆಫ್ರಿಕಾ ಆಗಿರುತ್ತದೆ. ನೆಕ್ಸ್ಟ್ ಹೋಗೋಣ. 13ನೇ ಪ್ರಶ್ನೆ, ಭಾರತ ಸಂವಿಧಾನದ ತಿದ್ದುಪಡಿ ಪ್ರಕ್ರಿಯೆ ಕಲ್ಪನೆ, ಇದು ಆಲ್ರೆಡಿ ಇದೆ. ಮೂಲಭೂತ ಹಕ್ಕುಗಳನ್ನು ಹೃದಯ ಮತ್ತು ಆತ್ಮ ಅಥವಾ heart and soul of the Indian constitution ಎಂದು ಅಂಬೇಡ್ಕರ್ ಅವರು ಯಾವ ವಿಧಿಯನ್ನು ಕರೆದರು ಅಂತ ಕೇಳಿದ್ದಾನೆ. 32ನೇ ವಿಧಿ, 21ನೇ ವಿಧಿ, 370ನೇ ವಿಧಿ, 356ನೇ ವಿಧಿ. ಇದರಲ್ಲಿ ಸರಿಯಾದ ಉತ್ತರ ಯಾವುದಪ್ಪ ಅಂದ್ರೆ 32ನೇ ವಿಧಿಯಾಗಿರುತ್ತದೆ. 370ನೇ ವಿಧಿ ಎದಕ್ಕಂದ್ರೆ ಜಮ್ಮು ಆ್ಯಂಡ್ ಕಾಶ್ಮೀರಕ್ಕೆ ವಿಶೇಷ ಸ್ಥಾನಮಾನದ ಕಲ್ಪನೆಯನ್ನು ಕೊಡಲಾಯಿತು ಅಥವಾ ವಿಶೇಷ ಸ್ಥಾನಮಾನವನ್ನು ಕಲ್ಪಿಸ್ತಿತ್ತು. ಆದರೆ 2019ರಿಂದ ಈ ವಿಶೇಷ ಸ್ಥಾನಮಾನವನ್ನು ತೆಗೆದುಹಾಕಿ ಭಾರತ ಸಂವಿಧಾನದ ಒಕ್ಕೂಟಕ್ಕೆ ಸೇರ್ಪಡೆ ಮಾಡಿರ್ತಾರೆ ಸ್ನೇಹಿತರೆ. 356ನೇ ವಿಧಿ ಅಂದ್ರೆ ಏನಂತಾರೆ, ರಾಜ್ಯದಲ್ಲಿ ರಾಷ್ಟ್ರಪತಿ ಆಡಳಿತದ ಬಗ್ಗೆ ತಿಳಿಸುತ್ತದೆ. 21ನೇ ವಿಧಿ ಏನಂದ್ರೆ ವೈಯಕ್ತಿಕ ಸ್ವಾತಂತ್ರ್ಯದ ಬಗ್ಗೆ ತಿಳಿಸುತ್ತದೆ. ನೆಕ್ಸ್ಟ್, ಭಾರತದ ಸಂವಿಧಾನವನ್ನು ಜಾರಿಗೆ ತಂದಾಗ ಒಟ್ಟು ಎಷ್ಟು ರಾಜ್ಯಗಳಿದ್ದವು? ಅಂದರೆ ಭಾರತ ಸಂವಿಧಾನ ಜಾರಿಗೆ ತಂದಾಗ ಭಾರತ ದೇಶದಲ್ಲಿ 12 ರಾಜ್ಯ ಇದ್ದವು ಅಥವಾ 18 ರಾಜ್ಯ ಇದ್ದವು, 14 ರಾಜ್ಯ ಇದ್ದವು ಅಥವಾ ಏನಂತಾರೆ 12 ರಾಜ್ಯ ಇದ್ದವು ಅಂತ ಕೇಳಿದ ನಾವು. ಇದರಲ್ಲಿ ಸರಿಯಾದ ಉತ್ತರ ಯಾವುದಪ್ಪ ಅಂದ್ರೆ ಆಪ್ಷನ್ ಬಿ 14 ರಾಜ್ಯಗಳು ಆಗಿರುತ್ತದೆ. ನೆಕ್ಸ್ಟ್ ಹೋಗೋಣ. ಸಂವಿಧಾನವು ಬರಹಾತ್ಮಕವಾಗಿದ್ದರೂ ಏನು, ಸಂವಿಧಾನವು ಬರಹಾತ್ಮಕವಾಗಿದ್ದರೂ ಅದು ಜೀವಂತ ದಾಖಲೆ ಎಂದು ಅಭಿಪ್ರಾಯಪಟ್ಟವರು ಯಾರಪ್ಪ ಅಂದ್ರೆ option A B R. Ambedkar, option B Jawaharlal Nehru, option C Rajendra Prasad, option D ನ್ಯಾಯಮೂರ್ತಿ ಕಾರ್ಡೋಜೋ, ಬೆಂಜಮಿನ್ ಕಾರ್ಡೋಜೋ. ಇದರಲ್ಲಿ ಸರಿಯಾದ ಉತ್ತರ ಯಾವುದಪ್ಪ ಅಂದ್ರೆ ಆಪ್ಷನ್ ಎ BR Ambedkar ಅವರು ಆಗಿರುತ್ತಾರೆ. ನೆಕ್ಸ್ಟ್ ನೋಡೋಣ. ಇಂಡಿಕಾ ಎಂಬ ಪುಸ್ತಕವನ್ನು ಬರೆದವರು ಯಾರು? ಇಂಡಿಕಾ ಎಂಬ ಪುಸ್ತಕವನ್ನು ಬರೆದವರು ಯಾರು ಅಂತ ಪ್ರಶ್ನೆ ಕೇಳಿದ್ದಾನೆ. Option A Herodotus, option B Megasthenes ಮತ್ತು option C Pliny, option D Aristotle ಅವರು ಆಗಿರುತ್ತಾರೆ. ಇದರಲ್ಲಿ ಇಂಡಿಕಾ ಎಂಬ ಕೃತಿಯನ್ನು ಬರೆದವರು ಯಾರಪ್ಪ ಅಂದ್ರೆ ಆಪ್ಷನ್ ಬಿ ಮೆಗಾಸ್ಥೀನಸ್ ಅವರು ಆಗಿರುತ್ತಾರೆ. ನೆಕ್ಸ್ಟ್ ಹೋಗೋಣ. ಅಶೋಕನು ಬೌದ್ಧ ಧರ್ಮವನ್ನು ಯಾವ ಸಭೆಯಲ್ಲಿ ಸ್ವೀಕರಿಸಿದನು ಅಂತ ಕೇಳಿದ್ದಾರೆ. ಅಶೋಕನು ಯಾವ ಸಮ್ಮೇಳನದಲ್ಲಿ ಸ್ವೀಕರಿಸಿದನು ಅಂದರೆ ಕ್ರಿಸ್ತಶಕ ಪೂರ್ವ 250ರಲ್ಲಿ ಪಾಟ್ಲಿಪುತ್ರದಲ್ಲಿ ನಡೆದಂಥ ಒಂದು ಬೌದ್ಧ ಸಮ್ಮೇಳನದಲ್ಲಿ ಏನು ಮಾಡ್ತಾರಪ್ಪ ಅಂದ್ರೆ ಅಶೋಕ ಬೌದ್ಧ ಧರ್ಮವನ್ನು ಸ್ವೀಕರಿಸ್ತಾನ. ಹಾಗಾಗಿ ಇದು ಮೂರನೇ ಬೌದ್ಧ ಸಮ್ಮೇಳನ ಸರಿಯಾದ ಉತ್ತರ ಆಗಿರುತ್ತೆ ಸ್ನೇಹಿತರೆ. ಹಾಗಾಗಿ ಈ ಬೌದ್ಧ ಸಮ್ಮೇಳನ ಬಗ್ಗೆ ಸ್ವಲ್ಪ ತಿಳ್ಕೊಳ್ಳೋಣ. ಒಂದನೇ ಬೌದ್ಧ ಸಮ್ಮೇಳನ ಕ್ರಿಸ್ತಶಕ ಪೂರ್ವ 483ರಲ್ಲಿ ಎಲ್ಲಿ ನಡೆದಿರ್ತಪ್ಪ ಅಂದ್ರೆ ರಾಜಗೃಹದಲ್ಲಿ. ರಾಜಗೃಹದಲ್ಲಿ ಅದರ ಅಧ್ಯಕ್ಷತೆ ಯಾರು ವಹಿಸ್ಕೊಂಡಿರ್ತಾರಪ್ಪ ಅಂದ್ರೆ ಆ ಒಂದನೇ ಸಮ್ಮೇಳನದ ಯಾರಪ್ಪ ಅಂದ್ರೆ ಅಜಾತಶತ್ರು. ಅಜಾತಶತ್ರು ಅವರು ಅಧ್ಯಕ್ಷತೆ ವಹಿಸ್ಕೊಂಡಿಲ್ಲ, ಇವರು ಆಶ್ರಯದಾತ ಅಂದ್ರೆ ರಾಜ ಅನ್ನಂಗ. ಇದರ ಅಧ್ಯಕ್ಷತೆ ವಹಿಸ್ಕೊಂಡು ಯಾರಪ್ಪ ಅಂದ್ರೆ ಮಹಾಕಶ್ಯಪ ಆಗಿರುತ್ತಾನೆ. ಹಾಗಾಗಿ ಎರಡನೇ ಬೌದ್ಧ ಸಮ್ಮೇಳನ ನೋಡೋಣ. ಎರಡನೇ ಬೌದ್ಧ ಸಮ್ಮೇಳನ ಯಾವಾಗ ನಡೀತಪ್ಪ ಅಂದ್ರೆ ಇದು 383ರಲ್ಲಿ ನಡೆದಿರುತ್ತದೆ. ಇದು ಎಲ್ಲಿ ನಡೆದಿರುತ್ತಪ್ಪ ಅಂದ್ರೆ ವೈಶಾಲಿಯಲ್ಲಿ ನಡೆದಿರುತ್ತದೆ. ಇದರ ಎರಡನೇ ಬೌದ್ಧ ಸಮ್ಮೇಳನದ ರಾಜ ಅಂದ್ರೆ ಆಶ್ರಯದಾತ ಯಾರಪ್ಪ ಅಂದ್ರೆ ಕಾಲಾಶೋಕ ಆಗಿರುತ್ತಾನೆ. ಇದರ ಅಧ್ಯಕ್ಷತೆ ಯಾರು ವಹಿಸ್ಕೊಂಡಿರ್ತಾರೆ ಎರಡನೇ ಸಮ್ಮೇಳನದು ಅಂದರೆ ಸಭಾಕಮಿ ಆಗಿರುತ್ತಾರೆ. ಅಧ್ಯಕ್ಷತೆ ಸಭಾಕಮಿ. ಈಗ ಮೂರನೇ ಬೌದ್ಧ ಸಮ್ಮೇಳನ ನೋಡೋಣ. ಮೂರನೇ ಬೌದ್ಧ ಸಮ್ಮೇಳನ ಕ್ರಿಸ್ತಶಕ ಪೂರ್ವ 250ರಲ್ಲಿ ಪಾಟ್ಲಿಪುತ್ರದಲ್ಲಿ ನಡೆದಿರುತ್ತದೆ ಸ್ನೇಹಿತರೆ. ಇದರ ಆಶ್ರಯದಾತ ಯಾರಪ್ಪ ಅಂದ್ರೆ ಅಶೋಕ ಆಗಿರುತ್ತಾನೆ. ಒಟ್ಟು ಈ ಬೌದ್ಧ ಸಮ್ಮೇಳನಗಳು ಎಷ್ಟು ನಡೆದವು ಅಂದ್ರೆ 4 ಬೌದ್ಧ ಸಮ್ಮೇಳನಗಳು ನಡೆದಿರ್ತವೆ ಸ್ನೇಹಿತರೆ. ನಾಲ್ಕನೇ ಬೌದ್ಧ ಸಮ್ಮೇಳನ ಯಾವುದಪ್ಪ ಅಂದ್ರೆ 1ನೇ ಸೆಂಚುರಿ ಅಂದ್ರೆ ಕ್ರಿಸ್ತಶಕ 100ರಲ್ಲಿ ಕನಿಷ್ಕನು ಈ ಬೌದ್ಧ ಸಮ್ಮೇಳನವನ್ನು ಆರ್ಗನೈಸ್ ಮಾಡಿರ್ತಾನೆ. ಅಂದ್ರೆ ಆ ಸಮಯದಲ್ಲಿ ಏನಂತಾರೆ ಕನಿಷ್ಕನ ಆಡಳಿತದ ಸಮಯದಲ್ಲಿ ನಾಲ್ಕನೇ ಬೌದ್ಧ ಸಮ್ಮೇಳನವನ್ನು ಏನಂತಾರೆ ನಡೆದಿರ್ತದೆ ಸ್ನೇಹಿತರೆ. ಆ ಸಮಯದಲ್ಲಿ ಯಾರಪ್ಪ ಅಂದ್ರೆ ಇದರ ನಾಲ್ಕನೇ ಬೌದ್ಧ ಸಮ್ಮೇಳನ ಅಧ್ಯಕ್ಷತೆ ಯಾರು ವಹಿಸ್ಕೊಂಡ್ರಂದ್ರೆ ಮೊಗ್ಗಲಿಪುತ್ರ ತಿಸ್ಸ ರವರು ಅಧ್ಯಕ್ಷತೆಯನ್ನು ವಹಿಸ್ಕೊಂಡಿರ್ತಾರೆ. ಹಾಗಾಗಿ ನೆಕ್ಸ್ಟ್ ನೋಡೋಣ. ಇಂಡಿಯನ್ ನ್ಯಾಷನಲ್ ಕಾಂಗ್ರೆಸ್ ಯಾವ ವರ್ಷದಲ್ಲಿ ಸ್ಥಾಪಿಸಲ್ಪಡುತ್ತೋ ಅಂತ ಕೇಳ್ತಾನೆ. ಈ ಯಾವ ವರ್ಷದಲ್ಲಿ ಸ್ಥಾಪಿಸಲ್ಪಡುತ್ತಪ್ಪ ಅಂದ್ರೆ 1800, ಆಪ್ಷನ್ ಎ 1880, ಆಪ್ಷನ್ ಬಿ 1885, option C 1890, option D 1895 ಆಗಿರುತ್ತೆ ಸ್ನೇಹಿತರೆ. ಹಾಗಾಗಿ ಇದರಲ್ಲಿ ಸರಿಯಾದ ಉತ್ತರ ಯಾವುದಂತೆ ನಾವು ತಿಳಿದುಕೊಳ್ಳುತ್ತಾ ಹೋಗೋಣ. ಸರಿಯಾದ ಉತ್ತರ 1885. ಹಾಗಾಗಿ ಈ ಪ್ರಶ್ನೆ ಬಂದಿರೋದ್ರಿಂದ ನಾವು ಇಂಡಿಯನ್ ನ್ಯಾಷನಲ್ ಕಾಂಗ್ರೆಸ್ ಬಗ್ಗೆ ಸ್ವಲ್ಪ ಬೇಸಿಕ್ಕಾಗಿ ತಿಳಿದುಕೊಳ್ಳೋಣ. 1885ರಲ್ಲಿ, ಇದೊಂದು ಭಾರತ ದೇಶದ ಮ್ಯಾಪ್ ಅಂತ ತಿಳ್ಕೊಳ್ಳೋಣ. 1885ರಲ್ಲಿ ಮೊದಲ ಅಧಿವೇಶನ ಮುಂಬೈನಲ್ಲಿ ನಡೆಯುತ್ತದೆ. ಮುಂಬೈನ ತೇಜ್ಪಾಲ್ ಗ್ರೌಂಡ್, ತೇಜ್ಪಾಲ್ ಮೈದಾನದಲ್ಲಿ ನಡೆಯುತ್ತದೆ. ಹಾಗಾಗಿ ಎರಡನೇದು ಎಲ್ಲಿ ನಡೆಯುತ್ತದೆ ಅಂದ್ರೆ 1886ರಲ್ಲಿ ಕಲ್ಕತ್ತಾದಲ್ಲಿ ನಡೆಯುತ್ತದೆ. ಇದರ ಅಧ್ಯಕ್ಷತೆ ಯಾರು ವಹಿಸ್ಕೊಂಡ್ರಪ್ಪ ಅಂದ್ರೆ Dadabhai Naoroji. Dadabhai Naoroji. Poverty and un British rule in India 1867 ಮತ್ತು 68ರ ಸಮಯದಲ್ಲಿ ಇವರು ದಾದಾಬಾಯಿ ನೌರೋಜಿಯವರು ಏನು ಮಾಡ್ತಾರಪ್ಪ ಅಂದ್ರೆ ಈ ಏನಂತಾರೆ ಇಂಥ ಈ ಗ್ರಂಥವನ್ನು ಬರೆದಿರ್ತಾರೆ. ಅಂದ್ರೆ ಸಂಪತ್ತಿನ ಸೋರಿಕೆ ಬಗ್ಗೆ ತಿಳಿಸ್ಕೊಡ್ತಾರೆ. ಅಂದ್ರೆ ಏನಂದ್ರೆ ಬ್ರಿಟಿಷರು ಭಾರತ ದೇಶದಲ್ಲಿ ಆಳ್ವಿಕೆ ಮಾಡ್ತಿದ್ರಲ್ಲ, ಆ ಸಮಯದಲ್ಲಿ ಏನು ಮಾಡ್ತಾರೆ ಅಂದ್ರೆ ಭಾರತ ದೇಶದ ಸಂಪತ್ತೆಲ್ಲ ಬ್ರಿಟನ್ ದೇಶಕ್ಕೆ ಹರಿದು ಹೋಗ್ತಿದೆ ಅಂತ ಹೇಳ್ಕೊಡ್ತಾರೆ ಸ್ನೇಹಿತರೆ. ಇವರು ಇಂಥ ದಾದಾಬಾಯಿ ನೌರೋಜಿಯವರು ಇಂಡಿಯನ್ ನ್ಯಾಷನಲ್ ಕಾಂಗ್ರೆಸ್ ಅಧಿವೇಶನದ ಎರಡನೇ ಅಧಿವೇಶನದ ಅಧ್ಯಕ್ಷತೆಯನ್ನು ವಹಿಸ್ಕೋತಾರೆ ಸ್ನೇಹಿತರೆ. ಹಾಗಾಗಿ ಇದು ಏನು ಮಾಡ್ಬೇಕಂದ್ರೆ 1887ರಲ್ಲಿ ಮೂರನೇ ಅಧಿವೇಶನ ನಡೀತದ. ಮೂರನೇ ಅಧಿವೇಶನ ಎಲ್ಲಿ ನಡೀತದಪ್ಪ ಅಂದ್ರೆ ಮದ್ರಾಸ್, ಈಗಿನ ಚೆನ್ನೈ, ತಮಿಳುನಾಡಿನ ಚೆನ್ನೈನಲ್ಲಿ ನಡೀತದೆ ಸ್ನೇಹಿತರೆ. ಆ ಸಮಯದಲ್ಲಿ ಯಾರು ಅಧ್ಯಕ್ಷತೆ ವಹಿಸ್ಕೊಂಡಿದ್ರಪ್ಪ ಅಂದ್ರೆ ಬದ್ರುದ್ದೀನ್ ತ್ಯಾಬ್ಜಿಯವರು ಮೂರನೇ ಕಾಂಗ್ರೆಸ್ ಅಧಿವೇಶನದ ಅಧ್ಯಕ್ಷತೆಯನ್ನು ವಹಿಸ್ಕೊಂಡ್ರು ಸ್ನೇಹಿತರೆ. ಹೀಗಾಗಿ ಪ್ರಮುಖ ಕಾಂಗ್ರೆಸ್ ಅಧಿವೇಶನಗಳ ಬಗ್ಗೆ ನಾವು ಮುಂದೆ ತಿಳಿದುಕೊಳ್ಳುತ್ತಾ ಹೋಗೋಣ. ಈಗ ನೆಕ್ಸ್ಟ್ ಪ್ರಶ್ನೆ ನೋಡೋಣ. ಭಾರತದಲ್ಲಿ ಕ್ವಿಟ್ ಇಂಡಿಯಾ ಚಳವಳಿ ಯಾವ ವರ್ಷದಲ್ಲಿ ಆರಂಭವಾಯಿತು ಅಂತ ಕೇಳಿದ್ದಾನೆ. ಆಪ್ಷನ್ ಎ 1930, ಆಪ್ಷನ್ ಏನಾಗ್ತದೆ ಬಿ 1935, ಆಪ್ಷನ್ ಬಿ 1942, ಆಪ್ಷನ್ ಡಿ 1947. ಇದರಲ್ಲಿ ಸರಿಯಾದ ಉತ್ತರ ಯಾವುದಪ್ಪ ಅಂದ್ರೆ 1942ರಲ್ಲಿ ಕ್ವಿಟ್ ಇಂಡಿಯಾ ಚಳವಳಿ ಮೂಮೆಂಟನ್ನು ಪ್ರಾರಂಭ ಆಗ್ತದೆ ಸ್ನೇಹಿತರೆ. ಹಾಗಾಗಿ ಈ ನಾಲ್ಕು ಆಪ್ಷನ್ ಬಗ್ಗೆ ನಾವು ಸ್ವಲ್ಪ ತಿಳಿದುಕೊಳ್ಳೋಣ. ಹತ್ತೊಂಬತ್ತು ನೂರ ಏನಾಗ್ತಂದ್ರೆ 1930ರಲ್ಲಿ ದಂಡಿ ಉಪ್ಪಿನ ಸತ್ಯಾಗ್ರಹವನ್ನು ಯಾರು ಪ್ರಾರಂಭಿಸ್ತಾರೆ ಅಂದ್ರೆ ಏನಂತಾರೆ ಮಹಾತ್ಮ ಗಾಂಧೀಜಿಯವರು ಏನು ದಂಡಿ ಉಪ್ಪಿನ ಸತ್ಯಾಗ್ರಹ ಪ್ರಾರಂಭಿಸ್ತಾರೆ ಸ್ನೇಹಿತರೆ. ಅವರು 78 ಅನುಯಾಯಿಗಳ ಜೊತೆ ಈ ದಂಡಿ ಉಪ್ಪಿನ ಸತ್ಯಾಗ್ರಹ ಮಾರ್ಚ್ 12ರಂದು ಸಬರ್ಮತಿ ಆಶ್ರಮದಿಂದ ಪ್ರಾರಂಭಿಸಿ ಸುಮಾರು 370 ಕಿಲೋಮೀಟ್ರ್, ಅಂದರೆ ನೋಡಿ ಒಂದು ಸೆಕೆಂಡು, ಸುಮಾರು 390 ಕಿಲೋಮೀಟ್ರ್ ನಡೆದು, ಅಂದ್ರೆ ಸಬರಮತಿ ಆಶ್ರಮದಿಂದ ದಂಡಿವರೆಗೆ ಪ್ರಾರಂಭದಲ್ಲಿ 78 ಜನ ಅನುಯಾಯಿಗಳೊಂದಿಗೆ ಈ ಏನಂತಾರೆ ಉಪ್ಪಿನ ಸತ್ಯಾಗ್ರಹವನ್ನು ಪ್ರಾರಂಭಿಸ್ತಾರೆ ಸ್ನೇಹಿತರೆ. ಹಾಗಾಗಿ ಈ ದಂಡಿ ಉಪ್ಪಿನ ಸತ್ಯಾಗ್ರಹದಲ್ಲಿ ಅತಿ ಹಿರಿಯ ವ್ಯಕ್ತಿ ಯಾರಪ್ಪ ಅಂತ ಕೇಳ್ತಾರೆ. ದಂಡಿ ಉಪ್ಪಿನ ಸತ್ಯಾಗ್ರಹದಲ್ಲಿ ಅತ್ಯಂತ ಹಿರಿಯ ವ್ಯಕ್ತಿ ಯಾರಪ್ಪ ಅಂದ್ರೆ ಈ ಮಹಾತ್ಮ ಗಾಂಧೀಜಿಯವರೇ ಆಗಿರುತ್ತಾರೆ. ಹಾಗಾಗಿ ಅದು ಈ ದಂಡಿ ಉಪ್ಪಿನ ಸತ್ಯಾಗ್ರಹದಲ್ಲಿ ಭಾಗವಹಿಸಿದಂಥ ಒಂದು ಅತಿ ಕಿರಿಯ ವ್ಯಕ್ತಿ ಯಾರಂದ್ರೆ ಮೈಲಾರ್ ಮಹಾದೇವಪ್ಪ. ಅದು ನಮ್ಮ ಹೆಮ್ಮೆಯ ಕರ್ನಾಟಕದವನು ಆಗಿರುತ್ತಾನೆ ಸ್ನೇಹಿತರೆ. ನೆಕ್ಸ್ಟ್ ಹೋಗೋಣ, ನೆಕ್ಸ್ಟ್ ಪ್ರಶ್ನೆ. ಇದರಲ್ಲಿ ಆಪ್ಷನ್ ಏನು ಇನ್ನೊಂದು ನೋಡೋಣ. 1935ರಲ್ಲಿ ಭಾರತ ಸರ್ಕಾರ ಕಾಯ್ದೆ ಜಾರಿಗೆ ಬರುತ್ತದೆ. 1947ರಲ್ಲಿ ಭಾರತ ಸ್ವಾತಂತ್ರ್ಯ ಕಾಯ್ದೆ. 1947 ಆಗಸ್ಟ್ 15ರಂದು ಏನಂದ್ರೆ ಭಾರತಕ್ಕೆ ಸ್ವಾತಂತ್ರ್ಯ ಸಿಕ್ಕಿರೋ ಸ್ನೇಹಿತರೆ. ಸ್ವಾತಂತ್ರ್ಯ ಸಿಕ್ಕ ಸಮಯದಲ್ಲಿ ಭಾರತದ ಗವರ್ನರ್ ಜನರಲ್ ಯಾರಾಗಿದ್ದಾರೆ ಅಂದ್ರೆ ಲಾರ್ಡ್ ಮೌಂಟ್ ಬ್ಯಾಟನ್ ಅವರು ಆಗಿರುತ್ತಾರೆ ಸ್ನೇಹಿತರೆ. ನೆಕ್ಸ್ಟ್ ಹೋಗೋಣ. ಭಾರತದ ಮೊದಲ ಗವರ್ನರ್ ಜನರಲ್ ಯಾರು ಆಗಿರುತ್ತಾರೆ ಅಥವಾ ಭಾರತದ ಮೊದಲ ಗವರ್ನರ್ ಜನರಲ್ ಯಾರು? 1947ರ ಸಮಯದಲ್ಲಿ ಇದು ಏನು Mount baton, Lord Mount baton ಅವರು ಆಗಿರುತ್ತಾರೆ ಸ್ನೇಹಿತರೆ. ಹಾಗಾಗಿ ನಾವು ಈ ಸದ್ಯ ಇದ್ರ ಆಪ್ಷನ್ ವೈಸ್ ಸ್ವಲ್ಪ ಸ್ವಲ್ಪ ನಾವು ತಿಳಿದುಕೊಳ್ಳುತ್ತಾ ಹೋಗೋಣ. 1798ರಲ್ಲಿ ಲಾರ್ಡ್ ವೆಲ್ಲೆಸ್ಲಿ ಅವರು, ಸಾರಿ, ಲಾರ್ಡ್ ವೆಲ್ಲೆಸ್ಲಿ ಅವರು ಏನು ಮಾಡ್ತಾರಪ್ಪ ಅಂದ್ರೆ ಸಹಾಯಕ ಸೈನ್ಯ ಪದ್ಧತಿಯನ್ನು ಜಾರಿಗೆ ತರ್ತಾರೆ. ಸಹಾಯಕ ಸೈನ್ಯ ಪದ್ಧತಿ ಜಾರಿಗೆ ತಂದಾಗ ಅಳವಡಿಸಿಕೊಂಡ ಮೊದಲ ಮನೆತನ ಯಾವುದು ಅಂತ ಕೇಳ್ತಾನೆ. ಮೊದಲ ಮನೆತನ ಯಾವುದಪ್ಪ ಅಂದ್ರೆ ಹೈದರಾಬಾದ್ ನಿಜಾಮರು. ಹೈದರಾಬಾದ್ ನಿಜಾಮರು ಒಂದು, ಎರಡನೇದು ನಮ್ಮ ಮೈಸೂರು ರಾಜ್ಯ, ಮೂರನೇದು ಯಾವುದಪ್ಪ ಅಂದ್ರೆ ಔದಾಗಿರುತ್ತದೆ. ನೆಕ್ಸ್ಟ್ ನೋಡೋಣ. ಲಾರ್ಡ್ ಕ್ಯಾನಿಂಗ್ ಅವರು ಏನಂದ್ರೆ 1857ರಲ್ಲಿ ಭಾರತದಲ್ಲಿ ಒಂದು ಸಿಪಾಯಿ ದಂಗೆಯನ್ನು ಪ್ರಾರಂಭವಾಗ್ತದೆ. ಸಿಪಾಯಿ ದಂಗೆ ಪ್ರಾರಂಭವಾದ ಸಮಯದಲ್ಲಿ ಏನಾಗ್ತದೆ ಅಂದ್ರೆ ಇವರು ಭಾರತದ ಗವರ್ನರ್ ಜನರಲ್ ಆಗಿ ಕಾರ್ಯನಿರ್ವಹಿಸ್ತಾರೆ. ಆ ಸಮಯದಲ್ಲಿ ಭಾರತದ ಇದು ಬ್ರಿಟಿಷ್ ರಾಣಿಯ ಒಂದು ಘೋಷಣಾ ಪತ್ರ 1858ರಲ್ಲಿ ಒಂದು ಬ್ರಿಟಿಷ್ ರಾಣಿಯ ಒಂದು ಘೋಷಣಾ ಪತ್ರವನ್ನು ಓದ್ತಾರೆ. ಬ್ರಿಟಿಷ್ ರಾಣಿಯ ಘೋಷಣಾ ಪತ್ರವನ್ನು ಓದಿದವರು ಯಾರಪ್ಪ ಅಂದ್ರೆ ಈ ಲಾರ್ಡ್ ಕ್ಯಾನಿಂಗ್ ಅವರ ಓದ್ತಾರೆ. ಆ ಪತ್ರದಲ್ಲಿ ಏನಿರ್ತದಪ್ಪ ಅಂದ್ರೆ ಭಾರತದಲ್ಲಿ ಗವರ್ನರ್ ಜನರಲ್ ಅವರ ಒಂದು ಆಡಳಿತಾವಧಿಯನ್ನು ಮುಕ್ತಾಯವಾಗಿ ಭಾರತದಲ್ಲಿ ಭಾರತೀಯ ವೈಸರಾಯ ಆಡಳಿತವನ್ನು ಪ್ರಾರಂಭವಾಗುತ್ತದೆ. ಭಾರತದ ಮೊದಲ ವೈಸರಾಯ ಯಾರಪ್ಪ ಅಂದ್ರೆ ಏನಂತಾರೆ ಲಾರ್ಡ್ ಕ್ಯಾನಿಂಗ್ನವರು ಆಗಿರುತ್ತಾರೆ.
ಇದೇ ರೀತಿಯಾದ ಪ್ರಶ್ನೆಗಳನ್ನು ಅಥವಾ ಮುಂಬರುವ ಪೊಲೀಸ್ ಕಾನ್ಸ್ಟೇಬಲ್ ಪರೀಕ್ಷೆಯಲ್ಲಿ ಇವು ಪ್ರಶ್ನೆಗಳು ತುಂಬ ಉಪಯುಕ್ತವಾಗಿರುತ್ತವೆ ಸ್ನೇಹಿತರೆ. ಹಾಗಾಗಿ ನಾವು ಕೊಟ್ಟಂಥ ಮಾಹಿತಿ ನಿಮಗೆ ಇಷ್ಟವಾದರೆ Aravind_Nayak_Ksp ಒಂದು ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. Thank you very much.